ನಾನು ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಇಂಗಳಗಿ ಗ್ರಾಮದಲ್ಲಿದ್ದು, ಇಲ್ಲಿ ವಕ್ಫ್ ಬೋರ್ಡ್ ವಕ್ಫ್ ಬೋರ್ಡ್ ಕಮಿಟಿಯ ಸಮಸ್ಯೆ ಕೂಡ ಆಗಿದೆ. ಹಾಗೂ ಮೊನ್ನೆ ತಾನೇ ಬಿರುಗಾಳಿ ಬಂದು ಮಾಡಿ ಈ ಒಂದು ಶೆಡ್ಡನ್ನು ಕೂಡ ಬಿದ್ದೋಗಿದೆ. ಆಮೇಲೆ ಇಲ್ಲಿ ಅದು ಮೃತರ ಒಂದು ಶರೀರವನ್ನು ತೆಗೆದುಕೊಂಡು ಹೋಗುವಂಥ ಪಿಂಜರ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆ ಪಿಂಜರ ಕೂಡ ಹಾಗೆ ಇಲ್ಲಿದೆ. ಇದು ಎಲ್ಲ ಅವ್ಯವಸ್ಥೆ ಇಲ್ಲಿ ಆಗ್ತಾ ಇದೆ ಇಂಗಳಿಗೆಯಲ್ಲಿ. ಅದಾದ್ಮೇಲೆ ಈ ಒಂದು ಕಬ್ರಸ್ತಾನದ ಏರಿಯಾದಲ್ಲಿ ಇದು ಒಂದು ಟವರು, ಇದು ಒಂದು ಟವರ್ ಅಂತೆ, ಇದು ಕೂಡ ಬಾಡಿಗೆ ಬರುತ್ತೆ. ಆದ್ರೆ ಹಳೆ ಇಲ್ಲಿ ಏನು ಕಮಿಟಿ ಇತ್ತು ಅದು ಇವ್ರಿಗೆ ಊರಿನ ಜನರಿಗೆ ಯಾವುದೇ ಲೆಕ್ಕಾಚಾರ ಕೊಡಲಿಲ್ಲ, ಏನೂ ಇಲ್ಲ. ಈಗ ಮತ್ತೆ ಹೊಸದೊಂದು ಕಮಿಟಿ ಸ್ವಂತ ಮಾಡ್ಕೊಂಡಿದ್ದಾರೆ. ವಕ್ಫ್ ಬೋರ್ಡಲ್ಲಿ ರಿಜಿಸ್ಟರ್ ಕೂಡ ಇಲ್ಲ. ಒಟ್ಟಾರೆ ಊರಿನ ಜನರು ಅಸಂತೋಷವಾಗಿದ್ದಾರೆ ಇಲ್ಲಿ. ಯಾಕಂತ ಹೇಳಿದ್ರೆ ಹೊಸ ಕಮಿಟಿ ಕೂಡ ಬೇಡ ಸರ್ ನಮಗೆ, ಅವರು ಕೂಡ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಇದು ಬಹಳಷ್ಟು ಇಲ್ಲಿ ಸಮಸ್ಯೆಗಳು ಈ ಇಂಗಳಗಿ ಒಂದು ವಕ್ಫ್ ಬೋರ್ಡ್ ಇದು ಅಂಜುಮನ್ ಅಂಜುಮನ್ ಸಂಸ್ಥೆಯಲ್ಲಿ ನಡೀತಾ ಇದೆ ಅಂತ ಹೇಳ್ಬಿಟ್ಟು ಜನರು ನಮ್ಮನ್ನು ಇವತ್ತು ಕರೆ ಮಾಡಿದ್ರು. ನಾವು ಆ ಕರೆ ಮುಖಾಂತರ ನಾನು ಇವತ್ತು ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಇಂಗಳಗಿ ಗ್ರಾಮದಲ್ಲಿ ಬಂದಿದ್ದೀನಿ. ತಾವು ನೋಡ್ಬೋದು. ಯಾಕಂತ ಹೇಳಿದ್ರೆ ಇಲ್ಲೆಲ್ಲ ಇಷ್ಟೆಲ್ಲ ಸರ್ಕಾರದವರು ಇಷ್ಟೆಲ್ಲ ಅನುಕೂಲ ಮಾಡಿ ಕೊಟ್ಟರು ಕೂಡ ಸ್ಥಳೀಯ ಜನರು ಜವಾಬ್ದಾರಿ ತಗೊಂಡು ಮಾಡಿ ತಮ್ಮ ಸಮಾಜಕ್ಕಾಗಿ ಆದರೂ ದುಡಿಬೇಕು. ಇದರಲ್ಲಿ ಹಣ ಕೂಡ ಲಪ್ಟಾಯಿಸುವಂಥ ಕೆಲಸ ಮಾಡಿದ್ರೆ ಈ ಸಮಾಜ ಎಲ್ಲಿ ಉಳಿತೆ? ಸಾಧ್ಯವಿಲ್ಲ. ಆದ ಕಾರಣ ಜನರ ಜೊತೆ ನಾವು ಮಾತಾಡ್ಸೋಣ.
उपाध्यक्ष है, चेयरमैन है, कौन है कि क्या है कि कब्रिस्तान में खाली मरने में तो आते देखो कौन आया है, पैसे नहीं क्या नहीं, हमें आपको मारने का करने का काम हमारा काम क्या है देखो, मारते मार को जाग छोड़ते जी मल्ले को।
वो आना देखो सर।
सब सब आते हैं जो जोर है और इधर।
तनु आया शाणा पुत्र।